ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Shami kannada vlogsಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಯಾವುದೇ ಓವನನ್ನು ಬಳಸದೆ ಪೈನಾಪಲ್ ಐಸ್ ಕೇಕ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಫಾದರ್ಸ್ ಡೇ ಇದ್ದಿದ್ದರಿಂದ ಮನೆಯಲ್ಲಿ ಪೈನಾಪಲ್ ಐಸ್ ಕೇಕ್ನ ಮಾಡಿದ್ದೆ, ಹಾಗಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಕಪ್ ಸಕ್ಕರೆ ಮತ್ತು ಒಂದು ಕಪ್ ಮೈದಾನ ತೊಗೊಂಡಿದ್ದೀನಿ. ನಾರ್ಮಲ್ ಮೈದಾ ಆದರೂ ಯೂಸ್ ಮಾಡ್ಬೋದು ಅಲ್ವಾ, ಅಥವಾ ಕೇಕ್ ಮಾಡೋಕ್ಕೆ ಅಂತಲೇ ಬರುತ್ತಲ್ಲ ಆ ಮೈದಾ ಕೂಡ ಯೂಸ್ ಮಾಡ್ಬೋದು. ನಾರ್ಮಲ್ ಮೈದಾ ಯೂಸ್ ಮಾಡಿದ್ರು ಕೂಡ ಚೆನ್ನಾಗೇ ಬರುತ್ತೆ. ಅದಕ್ಕೆ ನಾನು ಕಾಲು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡ್ರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎರಡೂ ಕೂಡ ಜರಡಿನ ಮಾಡ್ಕೋಬೇಕಾಗತ್ತೆ. ನೀವು ಅಕಸ್ಮಾತ್ ಮೈದಾ ಬೇಕಿಂಗ್ ಪೌಡ್ರ್ ಏನಾದರೂ ಫ್ರಿಡ್ಜಲ್ಲಿ ಇಟ್ಟಿದ್ರೆ ಅದನ್ನು ಅದನ್ನು ನೀವು ಈಚೆ ತೆಗೆದಿಟ್ಟು ಸ್ವಲ್ಪ ರೂಮ್ ಟೆಂಪ್ರೇಚರ್ಗೆ ಬಂದಮೇಲೆ ಯೂಸ್ ಮಾಡಬೇಕಾಗತ್ತೆ. ಈ ಥರ ಜರಡಿನೇ ಇಟ್ಕೋಬೇಕು. ಯಾಕೆ ಏನಕ್ಕೆ ಜರಡಿ ಹಿಡಿತಾ ಇದ್ದೀನಿ ಅಂದರೆ ಯಾವುದೇ ಗಂಟುಗಳಿರಬಾರ್ದು ಅಂತ. ಗಂಟುಗಳಿದ್ದರೆ ಗಂಟುಗಳು ಉಳಿದು ಬಿಡುತ್ತಲ್ವ ನಾವು ವೆಟ್ ಇಂಗ್ರೀಡಿಯೆಂಟ್ನ ರೆಡಿ ಮಾಡಬೇಕಾದ್ರೆ. ಹಾಗಾಗಿ ಅದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಸೋಡಾನ ಆ್ಯಡ್ ಮಾಡ್ಕೋತಿದ್ದೀನಿ. ಅಡುಗೆ ಸೋಡಾ ಬರುತ್ತಲ್ಲ ಅದನ್ನು. ಸೋಡಾ ಯೂಸ್ ಮಾಡಿಲ್ಲ ಅಂದರೂ ನಡೆಯುತ್ತೆ. ನಾನೊಂದು ಸ್ವಲ್ಪ ಇನ್ನೂ ಸಾಫ್ಟ್ ಬರುತ್ತೆ ಅಂತ ಹಾಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ಸೋಡಾನ ಹಾಕಬೇಡಿ. ನಂತರ ಸಕ್ಕರೆನ ನಾನು ಪುಡಿ ಮಾಡೋಕ್ಕೆ ಅಂತ ಹಾಕೋತಾ ಇದ್ದೀನಿ. ಒಂದು ಕಪ್ ಸಕ್ಕರೆ ಇದೆಯಲ್ಲ ಅದನ್ನು ಪುಡಿ ಮಾಡ್ಕೊಳ್ಳೋಕೆ ಇಟ್ಕೋತಾ ಇದ್ದೀನಿ. ಅಷ್ಟರೊಳಗಡೆ ನಾನು ಪ್ರೀ ಹೀಟ್ ಮಾಡೋಣ ಅಂತೇಳಿ ಕುಕ್ಕರ್ನ ಇಡ್ತಾಯಿದ್ದೀನಿ. ಯಾಕೆಂದರೆ ಓವನ್ ಯೂಸ್ ಮಾಡ್ತಿಲ್ಲ ಅಲ್ಲ, ಹಾಗಾಗಿ ನಮ್ಮನೇಲಿ ಓವನ್ ಕೂಡ ಇಲ್ಲ, ನಾನು ಕುಕ್ಕರಲ್ಲೇ ಮಾಡೋದು. ಹಾಗಾಗಿ ಪ್ರೀ ಹೀಟ್ಗೆ ಇಟ್ಕೋತಾ ಇದ್ದೀನಿ. ನಾನು ಕುಕ್ಕರ್ ಒಳಗಡೆಗೆ ಇವಾಗ ಸಾಲ್ಟನ್ನ ಇಟ್ಟು ಹಾಕ್ತಾಯಿದ್ದೀನಿ. ನಾನು ನಾರ್ಮಲಾಗಿ ಕೇಕ್ ಮಾಡುವಾಗೆಲ್ಲ ಇದೇ ಸಾಲ್ಟನ್ನ ಬಳಸ್ತೀನಿ. ನೀವು ಕೂಡ ಒಂದು ಸರಿ ಯೂಸ್ ಮಾಡಿದ್ದೀನಿ ಮತ್ತೆ ಬಳಸ್ಬೋದು. ಅದ್ರ ಒಳಗಡೆಗೆ ಒಂದು ಸ್ಟ್ಯಾಂಡನ್ನ ಇಡ್ತಾ ಇದ್ದೀನಿ. ಅದನ್ನು ಕೇಕ್ ಮಾಡೋಕ್ಕೆ ಅಂತಲೇ ಯೂಸ್ ಮಾಡ್ತಾ ಯೂಸ್ ಮಾಡೋದ್ರಿಂದ ಕಪ್ಪಾಗಿದೆ ಸ್ವಲ್ಪ. ಪ್ರೀ ಹೀಟ್ ಮಾಡಿ ತುಂಬ ಹೀಟ್ ಮಾಡ್ತೀವಲ್ವ, ಹಾಗಾಗಿ ಅದನ್ನು ನಾನು ಮುಚ್ಚಳನ ಕ್ಲೋಸ್ ಮಾಡಿ ಪ್ರೀ ಹೀಟ್ಗೆ ಇಟ್ಟಿದ್ದೀನಿ, ಸಿಮ್ಮಲ್ಲಿ ಇಟ್ಟಿದ್ದೀನಿ. ಅಷ್ಟರೊಳಗಡೆ ನಾನು ಈಗ ವೆಟ್ ಇಂಗ್ರೀಡಿಯೆಂಟ್ನ ರೆಡಿ ಮಾಡ್ಕೋಬೇಕು. ಹಾಗೆ ನಾನು ಪ್ಯಾನ್ಗೆ ಅಂದರೆ ನಾನು ಕೇಕ್ನ ಮಾಡೋದಕ್ಕೋಸ್ಕರ ಪ್ಯಾನ್ನ ತೊಗೊಂಡಿಲ್ಲ, ಹಾಗಾಗಿ ಮನೇಲಿರೋ ಒಂದು ಸ್ಟೀಲ್ ಬಾಕ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಅದರ ಅಳತೆಗೆ ಕರೆಕ್ಟಾಗಿ ರೌಂಡ್ಗೆ ಬಟರ್ ಪೇಪರ್ ಬರುತ್ತಲ್ಲ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನಿಮ್ಮಲ್ಲಿ ಬಟರ್ ಪೇಪರ್ ಇಲ್ಲ ಅಂತ ಹೇಳಿದ್ರೆ ಎ ಫೋರ್ ಶೀಟ್ ಬರುತ್ತಲ್ಲ ವೈಟಿದು, ಅದಕ್ಕೆ ನೀವು ಆಯಿಲ್ನ ಸ್ಪ್ರೇ ಸ್ಪ್ರೆಡ್ ಮಾಡಿ ಯೂಸ್ನ ಮಾಡ್ಬೋದು. ನಾನು ಈ ಬಾಕ್ಸನ್ನು ಕೇಕ್ ಮಾಡೋದಕ್ಕೆ ಅಂತಲೇ ಯೂಸ್ ಮಾಡೋದ್ರಿಂದ ಸ್ವಲ್ಪ ಕಪ್ಪಾಗಿದೆ. ನಾ ಪ್ರತಿ ಸರಿ ಮಾಡಬೇಕಾದ್ರೂ ಇದರಲ್ಲೇ ಮಾಡ್ತೀನಿ. ನೆಕ್ಸ್ಟು ತೊಗೋಬೇಕು ಪ್ಯಾ ಇದನ್ನು ಕೂಡ ಕೇಕ್ ಪ್ಯಾನ್ ಕೂಡ ತೊಗೋಬೇಕು. ಇವಾಗ ಸದ್ಯಕ್ಕೆ ಇದನ್ನೇ ಬಳಸ್ತಾ ಇದ್ದೀನಿ. ಈಗ ಬಟರ್ ಪೇಪರ್ಗೆ ಸ್ವಲ್ಪ ಆಯಿಲ್ನ ಹಾಕಿ ಅದನ್ನು ಇದರ ಒಳಗಡೆಗೆ ಹಾಕಿಟ್ಕೋತಾ ಇದ್ದೀನಿ. ನಾವು ಸುತ್ತ ಬಾಕ್ಸ್ ಸುತ್ತ ಕೂಡ ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡಿ ಮೈದಾನ ಸ್ಪ್ರಿಂಕಲ್ ಮಾಡ್ಕೋಬೋದು. ಅಕಸ್ಮಾತ್ ನಿಮಗೆ ಎ ಫೋರ್ ಶೀಟ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಬಾಕ್ಸಿಗೆ ನೀವು ಆಯಿಲ್ನ ಅಥವಾ ಆಯಿಲ್ನ ಸ್ಪ್ರೆಡ್ ಮಾಡಿ ಅದರೊಳಗಡೆ ಮೈದಾನ ಸ್ಪ್ರೆಡ್ ಮಾಡಿದ್ರು ಕೂಡ ಕೇಕ್ನ ಮಾಡ್ಬೋದು. ನಾನು ಬಟರ್ ಪೇಪರ್ಗೇನು ತುಂಬ ದುಬಾರಿ ಆಗಲ್ಲ, ಫಾರ್ಟಿ ರುಪೀಸ್ಗೆ ನಿಮಗೆ ಒಂದು ಫುಲ್ ರೋಲ್ ಬರುತ್ತೆ. ಆ ರೋಲಲ್ಲಿ ನಿಮಗೆ ತುಂಬ ಸರಿ ಮಾಡ್ಬೋದು, ಅಷ್ಟಿರುತ್ತೆ ಅದರಲ್ಲಿ. ಅದನ್ನೇ ಅದನ್ನಾದರೂ ತಂದು ಯೂಸ್ ಮಾಡ್ಬೋದು. ನಾನೀಗ ವೆಟ್ ಇಂಗ್ರೀಡಿಯೆಂಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊಟ್ಟೆನ ನಾನು ಮೂರರಿಂದ ನಾಲ್ಕು ಮೊಟ್ಟೆನ ಬಳಸ್ಬೋದು ಈ ಒಂದು ಕಪ್ ಮೈದಾ ಮತ್ತು ಸಕ್ಕರೆಗೆ. ನಾನಿವಾಗ ಮೂರು ಮೊಟ್ಟೆನ ಹಾಕ್ಕೋತಾ ಇದ್ದೀನಿ. ಮೊಟ್ಟೆನ ನಾವು ಓಪನ್ ಮಾಡಿ ಹಾಕಬೇಕಾದ್ರೆ ತುಂಬ ಹುಷಾರಾಗಿ ಹಾಕಿ, ಯಾಕೆಂದರೆ ಮೇಲ್ಗಡೆ ಗುಳ್ಳೆ ಇರುತ್ತಲ್ಲ ಅದು ಬೀಳಬಾರ್ದು. ಬಿದ್ದರೆ ಅದು ನಾವು ಕೇಕ್ ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ, ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಮೊಟ್ಟೆನ ಒಡೆದು ಹಾಕ್ಕೊಳ್ಳಿ. ಈ ಮೊಟ್ಟೆನ ಫಸ್ಟ್ ನಾವು ಬೀಟ್ ಮಾಡ್ಕೋಬೇಕಾಗತ್ತೆ. ನಾನು ಇವಾಗ ಎಲೆಕ್ಟ್ರಿಕ್ ಬೀಟರ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಮೊದಲಿಗೆಲ್ಲ ಯೂ ಮಾಡ್ತಾಯಿದ್ದು ಹ್ಯಾಂಡ್ ಬೀಟರಲ್ಲೇ ಮಾಡ್ತಾಯಿದ್ದೆ. ಮಾಮೂಲಿಗೆ ಹಿಟ್ಟೆಲ್ಲ ಮಿಕ್ಸ್ ಮಾಡೋಕ್ಕೆ ಬರುತ್ತಲ್ಲ ಬೀಟರು, ಅದರಲ್ಲೂ ಕೂಡ ಮಾಡ್ಕೋಬೋದು. ಅಥವಾ ವಿಸ್ಕರ್ ಅಂತ ಹೇಳ್ತಾರಲ್ಲ, ಅದರಲ್ಲೂ ಕೂಡ ನಾವು ಬೀಟನ್ನ ಮಾಡ್ಕೋಬೋದು. ಅದು ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಇದು ಎಲೆಕ್ಟ್ರಿಕ್ ಬೀಟರ್ ಆಗಿದ್ರೆ ಸ್ವಲ್ಪ ಬೇಗ ಆಗುತ್ತೆ. ಇದರಲ್ಲಿ ಒಂದು ಐದರಿಂದ ಆರು ಸ್ಪೀ ಏಳು ಸ್ಪೀಡ್ವರೆಗೂ ಏನೋ ಇದೆ. ನಾನು ಒಂದು ನಾಲ್ಕು ಸ್ಪೀಡಲ್ಲಿ ಇಟ್ಕೊಂಡು ಇದನ್ನು ಮಾಡ್ಕೋತಾ ಇದ್ದೀನಿ. ಬಟ್ಲು ತುಂಬ ದೊಡ್ಡದಾಗಿದ್ದರೆ ಸೈಡಿಗೆ ಈ ಥರ ಸ್ವಲ್ಪ ಒಂದು ಸೈಡಿಗೆ ಮಾಡಿಕೊಂಡು ಬೀಟನ್ನ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬೀಟ್ ಆಗಬೇಕದು. ನೀವು ಕೈಯಲ್ಲಿ ಮಾಡಿದ್ರೂ ಅಷ್ಟೇ ತುಂಬ ಹೊತ್ತು ಚೆನ್ನಾಗಿ ನೀವು ಬೀಟ್ ಮಾಡಿ ಅದು ನೊರೆ ನೊರೆ ಥರ ಬರಬೇಕು ಮೊಟ್ಟೆ, ಅಲ್ಲಿವರೆಗೂ ಬೀಟನ್ನ ಮಾಡಬೇಕಾಗತ್ತೆ. ನೋಡಿ, ಈ ಥರ ನೊರೆ ನೊರೆ ಥರ ಬರಬೇಕು. ಬ ಮೊಟ್ಟೆ ಎಗ್ ಎಗ್ ವೈಟ್ ಮತ್ತು ಎಲ್ಲೋ ಇರುತ್ತಲ್ಲ ಅದೆಲ್ಲ ಚೆನ್ನಾಗಿ ಬೀಟಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ಬೀಟನ್ನ ಮಾಡಬೇಕಾಗತ್ತೆ. ನಾವು ಅಂಗಡೀಲಿ ತರೋದು ಕೇಕ್ಗಿನ್ನ ನಾನು ಈಗ ಮನೇಲಿ ಮಾಡಿ ಮಾಡೋ ಕೇಕ್ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ ಕೇಕ್ ಮನೇಲಿ ಮಾಡೋದಕ್ಕೆ. ಸ್ಟಾರ್ಟಿಂಗ್ ಒಂದು ಸಲ ನನಗೆ ಕರೆಕ್ಟಾಗಿ ಹದ ಬಂದಿಲ್ಲ, ಆದರೆ ಮಾಡ್ತಾ ಮಾಡ್ತಾ ತುಂಬ ಚೆನ್ನಾಗಿ ಬಂದಿದೆ ಹದ. ಈ ಸರಿ ಅಂತೂ ತುಂಬ ಟೇಸ್ಟಿಯಾಗಿತ್ತು ಪೈನಾಪಲ್ ಕೇಕು, ಹಾಗಾಗಿ ಅಪ್ಲೋಡ್ನ ಮಾಡ್ತಾಯಿದ್ದೀನಿ. ನಾವು ಬೇಕ್ರಿಗಳಲ್ಲಿ ತರೋದಕ್ಕಿಂತ ಮನೆಯಲ್ಲೇ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಹಾಗೂ ಹೆಲ್ದಿಯಾಗಿರುತ್ತೆ. ಯಾವುದೇ ಟೇಸ್ಟಿಂಗ್ ಪಲ ಟೇಸ್ಟಿಂಗ್ ಪೌಡ್ರ್ಗಳನ್ನ ಯೂಸ್ ಮಾಡಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಕೂಡ ಮಾಡಿ, ಅಂದರೆ ಸ್ನ್ಯಾಕ್ಸ್ ಎಲ್ಲ ಹಾಕ್ತೀವಲ್ವ, ಅದಕ್ಕೆ ಹಾಕಿ ಕೂಡ ಕೊಡ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಈಗ ನಾನು ಯೂಟ್ಯೂಬ್ ವೀಡಿಯೋಗಳನ್ನ ನೋಡಿ ಸುಮಾರು ಟ್ರೈ ಮಾಡಿದ್ದೀನಿ. ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಥರ ತೋರಿಸ್ತಾರೆ. ಮಾಡ್ತಾ ಮಾಡ್ತಾ ಅದು ಹದ ಗೊತ್ತಾಗುತ್ತೆ. ಆಯಿಲು ಮತ್ತು ಹಾಲನ್ನು ಆ್ಯಡ್ ಮಾಡಿ ಆ್ಯಡ್ ಮಾಡಿ ಮೊದಲು ಮಾಡ್ತಾಯಿದ್ದೆ. ಆದರೆ ಅದು ಆ್ಯಡ್ ಮಾ ಅದನ್ನು ಆ್ಯಡ್ ಮಾಡದೆ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಆ್ಯಡ್ ಮಾಡಿದಾಗ ನನಗೆ ಕೇಕ್ ಏನಾಗ್ತಿತ್ತು, ಉಬ್ಬಿ ಬರ್ತಿತ್ತು, ಮತ್ತು ಒಳಗಡೆ ಹೋಗ್ಬಿಡ್ತಾಯಿತ್ತು. ಹಾಗಾಗಿ ನಾನು ನನ್ನ ಫ್ರೆಂಡ್ ಒಬ್ಬರು ವರ್ಕ್ಶಾಪಿಗೆ ಹೋಗಿದ್ರು, ಕೇಕ್ ಮಾಡೋದು ವರ್ಕ್ಶಾಪಿಗೆ. ಅವ್ರ ಹತ್ರ ನಾನು ಟಿಪ್ಸ್ನ ತೊಗೊಂಡು ಮಾಡೋದಕ್ಕೆ ಶುರು ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿತ್ತು. ಈಗ ನಾನು ಪುಡಿ ಮಾಡ್ಕೊಂಡಿರೋಂಥ ಶುಗರ್ನ ಹಾಕ್ತಾಯಿದ್ದೀನಿ. ನೀವು ಬೇಕು ಅಂತ ಹೇಳಿದ್ರೆ ಫುಲ್ ಶುಗರ್ನ ಹಾಕ್ಕೊಳ್ಳಿ, ಇಲ್ಲ ಒಂದೆರಡು ಟೇಬಲ್ ಸ್ಪೂನ್, ನಾನು ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೆ ಅಲ್ವ, ಅದು ಫುಲ್ ಆಗಿತ್ತು. ಅದ್ರಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ನಾನು ಉಳಿಸಿ ಮಿಕ್ಕಿರೋದೆಲ್ಲನೂ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಅರ್ಧ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಅದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಂಡ ನಂತರ ಇನ್ನು ಅರ್ಧನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಒಂದೇ ಸರಿ ಹಾಕ್ಕೊಂಡ್ರೆ ಅದು ಸರಿಯಾಗಿ ಬರಲ್ಲ, ಮಿಕ್ಸ್ ಆಗಲ್ಲ ಅಂಥೇಳಿ ನಾನು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದು ಎಷ್ಟು ಚೆನ್ನಾಗಿ ಬೀಟ್ ಆಗಬೇಕಂತ ಹೇಳಿದ್ರೆ ಅದು ಕಲರ್ ಚೇಂಜ್ ಆಗುತ್ತೆ, ಒಂದು ಕಲರ್ ಚೇಂಜ್ ಆಗುತ್ತೆ. ಆ ಕಲರ್ ಬರೋವರೆಗೂ ಚೆನ್ನಾಗಿ ಬೀಟನ್ನ ಮಾಡಬೇಕಾಗತ್ತೆ. ಎರಡು ಮೊಟ್ಟೆ ಮತ್ತು ಶುಗರ್ ಹೊಂದ್ಕೋಬೇಕು, ಅಲ್ಲಿವರೆಗೂ ಬೀಟನ್ನ ಮಾಡಬೇಕಾಗತ್ತೆ. ನೋಡಿ, ಇದು ಈ ಕಲರಿಗೆ ಬಂದಿದೆ. ಇವಾಗ ಉಳಿದಿರೋವಂಥ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ಕೂಡ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ನೀವು ಹ್ಯಾಂಡ್ ವಿಸ್ಕರ್ ಬರುತ್ತಲ್ಲ, ಅದರಲ್ಲೂ ಕೂಡ ಈ ಥರ ಈ ಬೀಟೆಲ್ಲ ಅದರಲ್ಲೇ ಮಾಡ್ಕೋಬೋದು. ಈಗೇನು ಕೇಕ್ನ ಚೆನ್ನಾಗೇ ಬರುತ್ತೆ. ಈ ಥರ ಎಲೆಕ್ಟ್ರಿಕಲ್ ಬೀಟರ್ ಇಲ್ಲ ಅಂತೇಳಿದ್ರೆ ನಾನು ಕೂಡ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಹ್ಯಾಂಡ್ ವಿಸ್ಕರಲ್ಲೇ ಮಾಡಿದ್ದು, ತುಂಬ ಚೆನ್ನಾಗೇ ಬಂದಿತ್ತು ಕೇಕು. ಆದರೆ ನಾವು ಮಾಡ್ತಾ ಮಾಡ್ತಾ ನಮಗೆ ಕೆಲವೊಂದು ಟೇಸ್ಟ್, ಈಗ ಟೇಸ್ಟ್ ಸ್ವಲ್ಪ ಚೇಂಜ್ ಆಗಬೇಕು ಅನ್ನಿಸ್ದಾಗ ಚೇಂಜ್ ಮಾ ಅದು ಅರ್ಧ ಗೊತ್ತಾಗುತ್ತೆ ನಮಗೆ. ಇವಾಗ ನಾನು ಕೇಳ್ತಿರೋ ಮೆಷರ್ಮೆಂಟ್ ಕರೆಕ್ಟಾಗಿದೆ. ಈಗ ಪೈನಾಪಲ್ನ ಎಸೆನ್ಸ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಪೈನಾಪಲ್ ಎಸೆನ್ಸ್ ಎಸೆನ್ಸ್ನ ಹಾಕ್ಕೊಂಡಿದ್ದೀನಿ. ಪೈನಾಪಲ್ ಫ್ಲೇವರ್ ಬರಬೇಕಲ್ವ ಅದು, ಹಾಗಾಗಿ ಅದನ್ನು ಕೂಡ ನೀಟಾಗಿ ಈ ಥರ ಬೀಟನ್ನ ಮಾಡ್ಕೋಬೇಕು. ನೆಕ್ಸ್ಟು ನಾನು ಎರಡೇ ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕಿಲ್ಲ ಅಂದರೂ ನಡೆಯುತ್ತೆ. ವರ್ಕ್ಶಾಪಲ್ಲಿ ನಾ ಆಯಿಲ್ ಹಾಕೋಕ್ಕೆ ಹೇಳಿಲ್ಲ, ನಾನು ಸ್ವಲ್ಪ ಅಂಟದೇ ಇರಲಿ ಅಂತೇಳಿ ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಆಯಿಲೆಲ್ಲ ಹಾಕಿ ಇನ್ನೊಂದು ಸ್ವಲ್ಪ ಬೀಟನ್ನ ಮಾಡಿಕೊಂಡು ನೆಕ್ಸ್ಟು ನಾವು ಜರಡಿ ಹಿಡ್ದಿರ್ತೀವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ತುಂಬ ಚೆನ್ನಾಗಿ ಬೀಟ ಬೀಟ್ ಆಗಬೇಕು. ಅದು ಕಲರ್ ನೋಡಿ ಈ ಥರ ಬರಬೇಕು, ಅಲ್ಲಿವರೆಗೂ ಬೀಟ್ ಆಗಬೇಕು. ತುಂಬ ಸ್ಪಾಂಜಿಯಾಗಿ ಬರುತ್ತೆ ಕೇಕು. ಹಾಗಾಗಿ ನೋಡಿ, ಈಗ ಸ್ವಲ್ಪ ಸ್ವಲ್ಪನೇ ನಾವು ಪೌಡರ್ನ ಹಾಕ್ಕೊಂಡು ನಾವು ಮಿಕ್ಸ್ನ ಮಾಡ್ಕೋಬೇಕಾಗತ್ತೆ. ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲೇ ಮಾಡಬೇಕಾಗತ್ತೆ ಆದಷ್ಟು. ನಾನು ಈ ಸ್ಪೂನಲ್ಲಿ ತಿರುಗ್ತಾ ಇದ್ದೀನಿ. ನೀವು ಮಾಮೂಲಿ ಅರಳೆ ಬರುತ್ತಲ್ಲ, ಅದರಲ್ಲೂ ಕೂಡ ತಿರುಗ್ಬೋದು. ಅಥವಾ ನಿಮ್ಮಲ್ಲಿ ಕೇಕ್ದು ಈ ಥರ ತಿರುಗೋಕ್ಕೆ ಅಂತಲೇ ಒಂದು ಸ್ಪೂನ್ ಬರುತ್ತೆ, ಅದಿದ್ದರೆ ಅದನ್ನಾದರೂ ಯೂಸ್ ಮಾಡ್ಬೋದು. ಈ ಥರ ನಾನು ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ನಾವು ಸ್ಟಾರ್ಟಿಂಗ್ ಮಾಡೋದ್ರಿಂದ ಗಂಟುಗಳು ಹಾಕಬಾರ್ದು ಅಂತ ಹೇಳಿ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೋಬೇಕಾಗತ್ತೆ.
ನನಗೆ ನಾವು ಇತ್ತೀಚೆಗೆ ಮನೇಲಿ ಮಾಡೋ ಕೇಕ್ ಶುರು ಮಾಡ ಮಾಡಿದಾಗಿಂದ ಮನೆಯಲ್ಲೇ ಮಾಡೋದಕ್ಕೆ ನಮಗೆ ಬೇಕ್ರಿಲಿ ತರೋ ಕೇಕ್ಗಳು ಇಷ್ಟ ಆಗ್ತಿಲ್ಲ, ಮನೇಲಿ ಮಾಡೋ ಕೇಕೇ ಇಷ್ಟ ಆಗುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಹೈಜೀನಾಗಿರುತ್ತೆ ಅಲ್ವಾ. ಹಾಗಾಗಿ ನಾನು ಹೆಚ್ಚಾಗಿ ಮನೆಯಲ್ಲೇ ಯಾವುದೇ ಅಕೇಶನ್ ಇದ್ದರೂ ಮನೆಯಲ್ಲೇ ಕೇಕ್ ಮಾಡ್ತೀನಿ. ಇದು ಫಾದರ್ಸ್ ಡೇಗೆ ಅಂತ ನಾನು ಮಾಡಿದ್ದಿದ್ದು ಕೇಕಿದ್ದು. ನೋಡಿ, ಈಗ ಉಳಿದಿರೋ ಹಿಟ್ಟನ್ನೆಲ್ಲ ಹಾಕ್ಕೊಂಡು ಈ ಥರ ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ. ಯಾವ ಕನ್ಸಿಸ್ಟೆನ್ಸಿ ಬರಬೇಕು ಅಂತ ಹೇಳಿದ್ರೆ ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳ್ಳನೂ ಆಗಬಾರ್ದು, ಒಂದು ಮೀಡಿಯಮ್ ಹದದಲ್ಲಿ ಇರಬೇಕು. ಇಡ್ಲಿ ಹಿಟ್ಟು ಬರುತ್ತಲ್ಲ, ಆ ಹದ ಇದ್ದರೆ ಸಾಕು, ಕರೆಕ್ಟಾಗಿ ಬರುತ್ತೆ. ಅದನ್ನು ನೋಡಿ, ಈ ಹದ ಆದಮೇಲೆ ಇದನ್ನು ನಾನು ರೆಡಿ ಮಾಡ್ಕೊ ಇಟ್ಕೊಂಡಿರುವಂಥ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಈ ಥರ ಬರುತ್ತೆ ನೋಡಿ. ಈ ಥರ ಬಾಕ್ಸಿಗೆ ಹಾಕಿ ಅದನ್ನು ನಾವು ಬಬಲ್ಸ್ ಎಲ್ಲ, ಏರ್ ಬಬಲ್ಸ್ ಇರುತ್ತಲ್ಲ, ಅದೆಲ್ಲ ಹೋಗಬೇಕು ಅಂತ ಹೇಳಿ ಸ್ವಲ್ಪ ಒಂದು ಮೂರು ಸಲ ನೆಲಕ್ಕೆ ಟ್ಯಾಪ್ನ ಮಾಡಿ ನಂತರ ನಾವು ಸ್ಟವ್ ಮೇಲೆ ಅಂದರೆ ಕುಕ್ಕರ್ ಒಳಗಡೆ ಇಡಬೇಕಾಗತ್ತೆ. ನೋಡಿ, ಈ ಥರ ಒಂದು ಮೂರಿಂದ ನಾಲ್ಕು ಸಲ ಟ್ಯಾಪ್ನ ಮಾಡಿ ಇಡಬೇಕು. ಏರ್ ಬಬಲ್ಸ್ ಎಲ್ಲ ಹೋಗುತ್ತೆ ಅವಾಗ. ನಾವು ಕುಕ್ಕರ್ನ ಒಳಗಡೆ ಇಟ್ಟ ನಂತರ ಸ್ವಲ್ಪ ಹುಷಾರಾಗಿಡಿ, ಕುಕ್ಕರ್ ಆಲ್ರೆಡಿ ಕಾದಿರುತ್ತೆ, ಕೈ ಸುಡುತ್ತೆ. ಹಾಗಾಗಿ ಕುಕ್ಕರ್ ಮುಚ್ಚಳ ಮುಚ್ಚಳನ ಮುಚ್ಚಬೇಕಂದ್ರೆ ಅದಕ್ಕೆ ಯಾವುದೇ ರಬ್ಬರ್ನ ಹಾಕಬಾರ್ದು ಮತ್ತು ವಿಷಲ್ಲು ಕೂಡ ಹಾಕಬಾರ್ದು. ಅದನ್ನು ನಾವು ಪದೇ ಪದೇ ಈ ಥರ ಎತ್ತಬಾರ್ದು, ಯಾಕೆಂದರೆ ಕೇಕ್ ಉಬ್ಬಿ ಬರಲ್ಲ, ಉಬ್ಬ ಉಬ್ಬಿರೋದು ಒಳಗಡೆ ಹೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಈ ಥರ ಅಂಟಬಾರ್ದು. ಒಂದು ನಾವು ಟೂತ್ಪಿಕ್ನ ಹಾಕಿದಾಗ ಅಂಟಬಾರ್ದು ಕೇಕು. ಈ ಹದದವರೆಗೂ ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಕರೆಕ್ಟಾಗಿ ನಲ್ವತ್ತೈದರಿಂದ ಐವತ್ತು ನಿಮಿಷ ಬೇಯಿಸಿದ್ರೆ ಕೇಕ್ ತುಂಬ ಚೆನ್ನಾಗಿ ರೆಡಿಯಾಗಿರುತ್ತೆ. ನೀವು ಪದೇ ಪದೇ ಮುಚ್ಚಳನ ಬಿಚ್ಚಿ ನೋಡೋಕ್ಕೆ ಹೋಗಬೇಡಿ. ನಲ್ವತ್ತೈದು ನಿಮಿಷಕ್ಕೆ ಒಂದ್ಸರಿ ತೆಗೆದು ನೋಡಿ. ಇನ್ನೂ ಸ್ವಲ್ಪ ಹಸಿ ಅಂದರೆ ಟೂತ್ಪಿಕ್ ಅಂಟ್ತಾ ಇದೆ ಅಂತ ಅಂದರೆ ಇನ್ನೊಂದು ಐದು ನಿಮಿಷ ಬಿಟ್ಟು ನೀವು ಎತ್ಕೋಬೋದು. ನೋಡಿ, ಇವಾಗ ಎಷ್ಟು ತುಂಬ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತೇಳಿ ನಂಗೆ ತುಂಬ ಖುಷಿ ಆಯಿತು. ತುಂಬ ಸ್ಪಾಂಜಿಯಾಗಿ ಬಂದಿತ್ತು ಮತ್ತು ಟೇಸ್ಟು ಕೂಡ ಅಲ್ಟಿಮೇಟಾಗಿತ್ತು. ನಮಗೆ ಬೇಕ್ರಿಲಿ ಏನು ಕೊಡ್ತಾರೆ ಆ ಟೇಸ್ಟೇ ಇತ್ತು. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಕೆಲವೊಂದು ಸರಿ ಬೇಕ್ರಿಗಳಲ್ಲೂ ಕೂಡ ಕೂಡ ಹದ ಹೋಗ್ಬಿಟ್ಟಿರುತ್ತೆ, ಗಟ್ಟಿ ಗಟ್ಟಿ ಆಗಿಬಿಡುತ್ತೆ, ಟೇಸ್ಟೇ ಇರಲ್ಲ, ಡ್ರೈ ಡ್ರೈ ಅನ್ನಿಸ್ತಿರುತ್ತೆ. ಆದರೆ ನಾವು ಮನೇಲಿ ಮಾಡೋವಂಥ ನಾನು ಮಾ ಆ್ಯಕ್ಚುಲಿ ಮಾಡಿದಂಥ ಈ ಕೇಕು ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾನು ಕೊಟ್ಟು ನಮ್ಮ ಫ್ರೆಂಡ್ಸು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಹಾಗಾಗಿ ನಾನು ನಾನೇನು ಹೇಳ್ತೀನಿ ಅಂದರೆ ಮನೆಯಲ್ಲೇ ಆದಷ್ಟು ಟ್ರೈ ಮಾಡಿ. ಒಂದು ಸಲ ಹಾಳಾಗತ್ತೇನೋ, ಮತ್ತೊಂದು ಸಲ ತುಂಬ ಚೆನ್ನಾಗಿ ಬರುತ್ತೆ ಕೇಕು. ಅಂದರೆ ಫಸ್ಟ್ ಮಾಡಬೇಕಾದ್ರೆ ಮೆಷರ್ಮೆಂಟ್ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನಾನು ಇವಾಗ ಏನು ತೋರಿಸಿದ್ದೀನಿ ಅದೇ ಮೆಷರ್ಮೆಂಟಲ್ಲಿ ಮಾಡಿ ನೋಡಿ. ಈ ಥರ ಆದ ನಂತರ ಬಾಕ್ಸ್ನ ಉಲ್ಟಾ ಮಾಡಿ ಟ್ಯಾಪ್ ಬಾಕ್ಸ್ ಮೇಲೆ ಟ್ಯಾಪ್ ಮಾಡಿದ್ರೆ ಈ ಥರ ಕೆಳಗಡೆಗೆ ಬರುತ್ತೆ ಕೇಕು. ನಾವು ಬಟರ್ ಪೇಪರ್ನ ಕೂಡ ತುಂಬ ಈಸಿಯಾಗಿ ಬರುತ್ತೆ. ನಾನು ಸ್ವಲ್ಪ ಬಿಸಿ ಇರಬೇಕಾದ್ರೆ ತೆಗಿತಾ ಇದ್ದೆ, ಹಾಗಾಗಿ ಸ್ವಲ್ಪ ಅಂಟ್ಕೊಂಡಿತ್ತು. ನೋಡಿ, ಈ ಥರ ಈಸಿಯಾಗಿ ಬರುತ್ತೆ ಪೇಪರು.
ತಣ್ಣಗಾದ ನಂತರ ತೆಗೆದ್ರಂತೂ ತುಂಬ ಪಟ್ಟಂತ ಎಳಿಬೋದು, ಅಷ್ಟು ಈಸಿಯಾಗಿ ಬರುತ್ತೆ. ಇದನ್ನು ನಾನು ಕೇಕನ್ನು ನೆಕ್ಸ್ಟು ಒಂದು ಕವರ್ಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಯಾಕೆಂದರೆ ಆಲ್ರೆಡಿ ನೈಟ್ ಆಗಿತ್ತು. ಮಾ ನೆಕ್ಸ್ಟ್ ಡೇಗೆ ನಾನು ಕ್ರೀಮ್ನ ಅಪ್ಲೈ ಮಾಡೋಣ ಅಂತೇಳಿ, ಐಸ್ ಕೇಕ್ ಆಗಿರೋದ್ರಿಂದ ವಿಪ್ಪಿಂಗ್ ಕ್ರೀಮ್ನ ಅಪ್ಲೈ ಮಾಡಬೇಕಾಗತ್ತೆ. ನೆಕ್ಸ್ಟ್ ಡೇ ಮಾಡೋಣ ಅಂತೇಳಿ ಒಂದು ಕವರ್ಗೆ ಹಾಕಿ ಎತ್ತಿಡ್ತಾಯಿದ್ದೀನಿ. ನೋಡಿ ಎಷ್ಟು ಮೆತ್ತಗಿದೆ ಅಂದರೆ ಮುಟ್ಟಿದ್ರೆ ಒಳ್ಳೆ ಹತ್ತಿ ಮುಟ್ಟಿದಾಗ ಆಗ್ತದೆ. ನೋಡಿ ಎಷ್ಟು ಸ್ಪಾಂಜಿಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ಇದನ್ನು ಕವರ್ಗೆ ಹಾಕಿ ಫ್ರಿಜ್ಗೆ ಎತ್ತಿಡ್ತಿದ್ದೀನಿ. ನೆಕ್ಸ್ಟು ನಾವು ವಿಪ್ಪಿಂಗ್ ಕ್ರೀಮ್ನ ರೆಡಿ ಮಾಡಬೇಕಾಗತ್ತೆ. ವಿಪ್ಪಿಂಗ್ ಕ್ರೀಮ್ ನಿಮಗೆ ಸಿಗುತ್ತೆ, ಬೇ ಕೇಕ್ ಬೇಕರ್ಸ್ ಹತ್ರ ಇರುತ್ತಲ್ಲ, ಶಾಪ್ಸ್ಗಳಲ್ಲಿ ಸಿಗುತ್ತೆ. ಈ ವಿಪ್ಪಿಂಗ್ ಕ್ರೀಮ್ನ ತೊಗೊಂಬಂದು ನಾವು ಮನೆಯಲ್ಲಿ ಬೀಟ್ ಮಾಡ್ಕೋಬೇಕು. ಬೀಟ್ ನಾನು ಇದನ್ನು ಮಾಡೋದಕ್ಕೆ ಸ್ವಲ್ಪ ಬೀಟರ್ ಬೇಕಾಗತ್ತೆ, ಅಂದರೆ ಎಲೆಕ್ಟ್ರಿಕ್ ಬೀಟರ್ ಬೇಕಾಗತ್ತೆ. ನಾರ್ಮಲ್ ಬೀಟರ್ ಮಾಡಿದ್ರೆ ತುಂಬ ಟೈಮ್ ತೊಗೊಳುತ್ತೆ ಮತ್ತು ತುಂಬ ಕೈ ನೋವು ಕೂಡ ಬರುತ್ತೆ. ಇದು ಐಸ್ ಕೇಕ್ ಆಗಿರೋದ್ರಿಂದ ಇದನ್ನು ಸ್ವಲ್ಪ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನಾನು ಇದನ್ನು ಎಲೆಕ್ಟ್ರಿಕಲ್ ಬೀಟರ್ ಸಹಾಯದಿಂದ ಮಾಡ್ತಾಯಿದ್ದೀನಿ. ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಕ್ಕೆ ಇದು ಆಗುತ್ತೆ, ಹದಿನೈದರಿಂದ ಇಪ್ಪತ್ತು ನಿಮಿಷಕ್ಕೆ ಆಗುತ್ತೆ. ತುಂಬ ಚೆನ್ನಾಗಿ ಬೀಟ್ ಮಾಡಬೇಕು. ನೋಡಿ ಈ ಥರ ಬೀಟ್ ಮಾಡ್ತಾ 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 ಅದು ಲಿಕ್ವಿಡಾಗಿ ನೆಕ್ಸ್ಟ್ ಅದು ಗಟ್ಟಿ ಆಗಬೇಕು. ಎಷ್ಟು ಗಟ್ಟಿ ಆಗಬೇಕಂದ್ರೆ ಒಂದು ಮೋಡ ಥರ ಬರುತ್ತೆ, ಅದು ಉಬ್ಬಿ ಬರುತ್ತೆ. ಬೀಟ್ ಮಾಡ್ತಾ ಮಾಡ್ತಾ ಅದು ಕ್ರೀಮು ಗಟ್ಟಿಯಾಗಿ ಉಬ್ಬಿ ಬರುತ್ತೆ. ನಾ ಯಾವ ಕನ್ಸಿಸ್ಟೆನ್ಸಿವರೆಗೂ ಹಾಕಬೇಕಪ್ಪ ಅಂತ ಹೇಳಿದ್ರೆ, ಅವು ನಾವು ಬಾಕ್ಸ್ನ ಫೋಲ್ಡ್ ಮಾಡಿದಾಗ, ಅಂದರೆ ನಾವು ಉಲ್ಟಾ ಮಾಡಿದಾಗ ಅದು ಕ್ರೀಮು ಬೀಳಬಾರ್ದು, ಆ ಲೆವೆಲ್ವರೆಗೂ ನಾವು ಬೀಟನ್ನ ಮಾಡಬೇಕಾಗತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ಬೀಟ್ ಮಾಡಬೇಕಾದ್ರೆ, ಈ ಕ್ರೀಮು ಉಬ್ಬಿ ಉಬ್ಬಿ ಬರುತ್ತೆ, ಅಷ್ಟು ಗಟ್ಟಿಯಾಗಿ ಮೋಡ ಮೋಡ ಥರ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಈ ಥರ ಬರುತ್ತೆ ಕ್ರೀಮು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿವರೆಗೂ ನಾವು ಬೀಟನ್ನ ಮಾಡಬೇಕಾಗತ್ತೆ. ಅಪ್ರಾಕ್ಸಿಮೇಟ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದ ಒಳಗಡೆ ಬಂದುಬಿಡುತ್ತೆ, ಒಂದು ಹದಿನೈದು ನಿಮಿಷ ಆಗುತ್ತೆ ಅಷ್ಟೇ, ಅಷ್ಟರೊಳಗಡೆ ಬರುತ್ತೆ. ಆದಷ್ಟು ನೀವು ಪ್ಲಾಸ್ಟಿಕ್ ಬಟ್ಲನ್ನ ಯೂಸ್ ಮಾಡಿ, ನಾವು ಸ್ಟೀಲೆಲ್ಲ ಯೂಸ್ ಮಾಡೋದು ತುಂಬ ಸೌಂಡ್ ಆಗುತ್ತೆ ಬೀಟರ್ ಹಾಕ್ತೀವಲ್ಲ, ಹಾಗಾಗಿ ನಾನು ಮನೇಲಿರೋ ಒಂದು ಪ್ಲಾಸ್ಟಿಕ್ ಬಾಕ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಉಲ್ಟಾ ಮಾಡಿದೆ, ಅದು ಹೋಗ್ತಿಲ್ಲ, ಬೀಳ್ತಿಲ್ಲ ಕೆಳಗಡೆಗೆ, ಹಾಗಾಗಿ ರೆಡಿ ಆಯಿತು ಅಂತ ಹೇಳಿ ತೆಗೆದಿಟ್ಕೊಂಡು ನೆಕ್ಸ್ಟ್ ನಾವು ಕೇಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಕೇಕನ್ನ ನಾವು ಮೇಲ್ಗಡೆ ಇರುವಂಥ ಒಂದು ಸಣ್ಣ ಲೇಯರ್ನ ತೆಗೆದು ಮಧ್ಯಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಮೂರು ನಾಲ್ಕು ಸ್ಟೆಪ್ಪು ಕೂಡ ಮಾಡ್ಕೋಬೋದು. ಈಗ ಸದ್ಯಕ್ಕೆ ನಾನು ಎರಡು ಲೇಯರಾಗಿ ಕೇಕ್ನ ಕಟ್ ಮಾಡಿಕೊಂಡು ಕ್ರೀಮ್ನ ಅಪ್ಲೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಚಾಕಿನ ಸಹಾಯದಿಂದ ಈ ಥರ ಮಧ್ಯಕ್ಕೆ ಒಂದು ಕೈ ಒಂದು ಕೈನ ಮಧ್ಯದಲ್ಲಿ ಇಟ್ಕೊಂಡು ಕೇಕ್ ಮಧ್ಯದಲ್ಲಿ ನಾವು ಕೇಕ್ನ ಕಟ್ ಮಾಡಬೇಕಾಗತ್ತೆ. ತುಂಬ ಚೆನ್ನಾಗಿ ಬಂದಿತ್ತು ಕೇಕು ನೋಡಿ, ಕಟ್ಟಿಂಗು ಕೂಡ ಚೆನ್ನಾಗಾಯಿತು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕೆಳಗಡೆ ಲೇಯರ್ ಹಾಗೆ ಇದೆ. ಈಗ ನೆಕ್ಸ್ಟು ನಾವು ಇದನ್ನು ಕಾ ಕೇಕ್ನ ರೆಡಿ ಮಾಡೋದಕ್ಕೋಸ್ಕರ ಕೇಕ್ ಪ್ಲೇಟ್ ಬರುತ್ತಲ್ಲ, ಅದು ಬೇಸ್ ಕೇಕ್ದು ಬೇಸ ಇರುತ್ತಲ್ಲ, ಅದನ್ನು ತೊಗೊಂಬಂದು ಸ್ವಲ್ಪ ಸ್ವಲ್ಪ ಕ್ರೀಮ್ನ ಹಾಕಬೇಕು ಅದ್ರ ಮೇಲ್ಗಡೆ. ಯಾಕೆ ಅಂದರೆ ಕೇಕು ಇಟ್ಟು ನಾವು ಕ್ರೀಮ್ನ ಅಪ್ಲೈ ಮಾಡಬೇಕಾದ್ರೆ ಜಾರಬಾರ್ದು ಅಂತ ಹೇಳಿ ಈ ರೀತಿ ಕ್ರೀಮ್ನ ಅಪ್ಲೈ ಮಾಡೋದು. ಇವಾಗ ಒಂದು ಲೇಯರ್ ಕೇಕನ್ನು ಅದರ ಮೇಲೆ ಹಾಕಬೇಕಾಗತ್ತೆ. ಇದಕ್ಕೆ ನಾವು ಶುಗರ್ ಸಿರಪ್ ಕೂಡ ಆ್ಯಡ್ ಮಾಡಬೇಕು, ಇದು ಐಸ್ ಕೇಕ್ ಆಗಿರೋದ್ರಿಂದ. ನಾನು ಇದು ಕೇಕ್ ಮಾಡಬೇಕಾದ್ರೆ ಸ್ವಲ್ಪ ಹೆಚ್ಚಾಗಿ ನಾನು ಶುಗರ್ನ ಆ್ಯಡ್ ಮಾಡಿದ್ನಲ್ವ, ಹಾಗಾಗಿ ಸ್ವಲ್ಪನೇ ಸಾಕು ಅಂತೇಳಿ ಸ್ವಲ್ಪ ಶುಗರ್ ಅಂದರೆ ಶುಗರ್ನ ಕಾಯಿಸಿ ನಾವು ಪಾಕ ಥರ ಮಾಡಿಕೊಂಡು, ಅಂದರೆ ತುಂಬ ಅಂಟು ಪಾಕ ಅಲ್ಲ, ಸ್ವಲ್ಪ ಸಕ್ಕರೆ ಕರಗೋ ಮಟ್ಟಕ್ಕೆ ಸ್ವಲ್ಪ ಬಿಸಿನ ಮಾಡಿಕೊಂಡು ಅದನ್ನು ನಾವು ಕೇಕ್ಗೆ ಅಪ್ಲೈ ಮಾಡಬೇಕಾಗತ್ತೆ. ನೋಡಿ, ನಾನು ಒಂದೆರಡು ಸ್ಪೂನ್ ಸಕ್ಕರೆ, ಒಂದೇ ಸ್ವಲ್ಪ ನೀರು, ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಕರಗಿಸ್ಕೊತಾ ಇದ್ದೀನಿ. ಅದು ಕುದಿ ಬಂದರೆ ಕರಗತ್ತೆ, ಕರಗಿರುತ್ತೆ ಅಂತ. ಅದು ಕರಗಿದ ನಂತರ ಸ್ವಲ್ಪ ಆರಿಸ್ಕೊಂಡು ತಣ್ಣಗಾದ ನಂತರನೇ ನಾವು ಕೇಕಿಗೆ ಅಪ್ಲೈ ಮಾಡಬೇಕಾಗತ್ತೆ. ನೋಡಿ, ಇವಾಗ ಕುದೀತಾ ಇದೆ ಕೇಕ್, ಇದು ಸಿರಪ್ ರೆಡಿ, ಶುಗರ್ ಸಿರಪ್ ರೆಡಿಯಾಗಿದೆ. ಅದನ್ನು ನಾವು ತೊಗೊಂಡು ಫಸ್ಟು ಒಂದು ಲೇಯರ್ ಇಟ್ಟಿದ್ದೀವಲ್ಲ, ಅದಕ್ಕೆ ಅಪ್ಲೈನ ಮಾಡಬೇಕಾಗತ್ತೆ. ಆ್ಯಕ್ಚುಲಿ ನಾನು ಇವತ್ತು ಬ್ರಷಲ್ಲಿ ಹಾಕ್ತಾಯಿದ್ದೀನಿ. ಬ್ರಷಲ್ಲಿ ಹಾಕಿದ್ರೆ ಚೆನ್ನಾಗಿ ಸ್ಪ್ರೆಡ್ ಆಗೋಲ್ಲ. ಒಂದು ವಾಟ್ರ್ ಬಾಟಲ್ನ ಹಾಫ್ ಲೀಟ್ರ್ ಬಾಟಲ್ ಇರುತ್ತಲ್ಲ, ಅದನ್ನು ತೊಗೊಂಡು ಅದು ಕ್ಯಾಪ್ನ ಸಣ್ಣ ಸಣ್ಣದಾಗಿ ಹೋಲ್ ಮಾಡಿ ಸಿರಪ್ನ ಸುತ್ತ ಅಪ್ಲೈ ಮಾಡಿದ್ರೆ ಬೇಗ ಕೆಲಸ ಆಗುತ್ತೆ. ಆ್ಯಕ್ಚುಲಿ ನಿಮಗೆ ಜಾಸ್ತಿನೇ ಹಾಕ್ಕೊಳ್ಳಿ, ಜ ತುಂಬ ಕಡಿಮೆ ಹಾಕಬೇಡಿ. ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ ಇವತ್ತು. ಆ್ಯಕ್ಚುಲಿ ಜಾಸ್ತಿ ಅಂದರೆ ಸ್ವಲ್ಪ ಸುತ್ತ ಸ್ಪ್ರೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಮೆತ್ತಗಾಗುತ್ತೆ ಇನ್ನು ಕೇಕು. ಹಾಕಿದ ನಂತರ ನೋಡಿ, ಈ ಥರ ಕ್ರೀಮ್ನ ತೊಗೊಂಡು ಈ ಥರ ಬ್ಲೇಡ್ನ ಸಹಾಯದಿಂದ ಕ್ರೀಮ್ ಅಪ್ಲೈ ಮಾಡೋಕ್ಕೆ ಅಂತಲೇ ತೊಗೊಂಡಿದ್ದೀನಿ ನಾನು. ಅದ್ರ ಸಹಾಯದಿಂದ ನಾವು ಕ್ರೀಮ್ನ ಅಪ್ಲೈ ಮಾಡಬೇಕಾಗತ್ತೆ ಫಸ್ಟ್ ಲೇಯರಿಗೆ. ಆ್ಯಕ್ಚುಲಿ ಇದನ್ನು ತಿರುಗಿಸೋದಕ್ಕೆ ಅಂತ ಕೆಳಗಡೆ ಒಂದು ಏನಾದರೂ ಪಾತ್ರೆನ ಇಟ್ಕೋಬೇಕು. ನಾನು ಫಸ್ಟ್ ಲೇಯರ್ ಹಾಕಬೇಕಾದ್ರೆ ಇಟ್ಕೊಂಡಿರಲಿಲ್ಲ, ನೆಕ್ಸ್ಟ್ ಅದನ್ನು ಇಟ್ಕೊಂಡೆ. ಆವಾಗ ಈಸಿಯಾಗಿ ನಾವು ಸುತ್ತ ತಿರುಗಿಸ್ತಾ ತಿರುಗಿಸ್ತಾ ಕ್ರೀಮ್ನ ಅಪ್ಲೈ ಮಾಡ್ಬೋದು. ತುಂಬ ಪೇಷನ್ಸ್ ಇಟ್ಕೊಂಡು ಮಾಡಬೇಕು, ಅದರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಟೈಮ್ ಇದೆ ಅಂತ ಹೇಳೋರು ಮಾಡ್ಕೋಬೋದು. ಟ್ರೈ ನಮ್ಮ ಹಾಗೆ ಅಂದರೆ ನಾವು ಮಿಡಲ್ ಕ್ಲಾಸ್ ಜನ ಹೇಗೆ ಅಂದರೆ ತುಂಬ ಹೈಜೀನು ಇರಬೇಕು, ದುಡ್ಡು ಕಡಿಮೆ ಆಗಬೇಕು ಅಂತ ಯೋಚನೆ ಮಾಡ್ತೀವಿ. ನಾವು ಒಂದು ಸಲ ಈ ಥರ ಅದು ಒಂದು ಬೀಟರ್ಗೋ ಅಥವಾ ಈ ಥರ ಕೇಕ್ ಮಾಡೋದಕ್ಕೆ ಅಂತ ತರೋ ಪದಾರ್ಥಗಳಿಗೆ ಒಂದು ಸಲ ಬಂಡವಾಳ ಹಾಕಿದ್ರೆ ತುಂಬ ಸಲ ಮಾಡ್ಕೋಬೋದು. ನಾವು ಬೇಕ್ರಿ ತರೋದಕ್ಕಿಂತ ತುಂಬ ಕಡಿಮೆಗೆ ಆಗುತ್ತೆ ಕೇಕು, ತುಂಬ ಚೆನ್ನಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ನಾನು ಮುಂಚೆ ಹೇಳ್ದಾಗೆ ನಮ್ಮ ಬೇಕ್ರಿ ತರೋ ಕೇಕಿನ ಟೇಸ್ಟಿಯಾಗೇ ಇರುತ್ತೆ. ಈಗ ನಾನು ಕ್ರೀಮ್ ಅಪ್ಲೈ ಮಾಡಿದ ನಂತರ ನೆಕ್ಸ್ಟ್ ಲೇಯರ್ನ ಇಟ್ಕೋತಾ ಇದ್ದೀನಿ.
ಇವಾಗ ಕೆಳಗಡೆಗೆ ಅದೇ ಬಾಕ್ಸ್ನ ಇಟ್ಕೊಂಡು, ನಾನು ಕೇಕ್ ಮಾಡಿದ್ನಲ್ಲ ಅದೇ ಬಾಕ್ಸ್ನ ಇಟ್ಕೊಂಡು ನಾನು ಸುತ್ತ ತಿರುಗಿಸ್ಕೊಳ್ಳೋಕ್ಕೆ ಅಂತೇಳಿ ಅದನ್ನು ಇಟ್ಕೊಂಡು ನೆಕ್ಸ್ಟ್ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಉಳಿದಿರೋ ಕ್ರೀಮ್ನ ಸಿರಪ್ ಹಾಕಿ ಕ್ರೀಮ್ನ ಅಪ್ಲೈ ಮಾಡಬೇಕು. ಇದಕ್ಕೂ ಕೂಡ ಒಂದು ಲೇಯರ್ ಸಿರಪ್ನ ಹಾಕಬೇಕಾಗತ್ತೆ. ನಾನು ಮುಂಚೆ ಹೇಳಿದಾಗೆ ನೆಕ್ಸ್ಟ್ ನೀವು ಮಾಡೋ ಹಾಗಿದ್ರೆ ಬಾಟಲ್ನ ಯೂಸ್ ಮಾಡ್ಕೊಳ್ಳಿ. ಅವಾಗ ನೀಟಾಗಿ ಸ್ಪ್ರೆಡ್ ಆಗುತ್ತೆ ಬಾಟ್ಲಲ್ಲಿ ನೀವು ಸಿರಪ್ನ ಹಾಕೋದ್ರಿಂದ. ತುಂಬ ಜಾಸ್ತಿನೂ ಹಾಕಬೇಡಿ, ತುಂಬ ಕಡಿಮೆನೂ ಹಾಕಬೇಡಿ, ಒಂದು ಮೀಡಿಯಮಾಗಿ ಹಾಕ್ಕೊಳ್ಳಿ. ಈಗ ಕ್ರೀಮ್ನ ಹಾಕ್ತಾಯಿದ್ದೀನಿ, ಹಾಕಿ ಅಪ್ಲೈ ಮಾಡ್ತಾಯಿದ್ದೀನಿ. ಸುತ್ತ ನಾವು ತಿರುಗಿಸ್ತಾ ತಿರುಗಿಸ್ತಾ ಸುತ್ತ ಅಪ್ಲೈ ಮಾಡಬೇಕಾಗತ್ತೆ. ಕ್ರೀಮ್ ಅಪ್ಲೈ ಮಾಡೋಕ್ಕೆ ಒಂದೇ ಸಲಕ್ಕೆ ತುಂಬ ಚೆನ್ನಾಗಿ ಬರೋಲ್ಲ, ಆದರೆ ನಾವು ಮನೇಲೇ ನಮ್ಮ ನಮಗೆ ಅಲ್ವಾ ಮಾಡ್ಕೊಳ್ಳೋದು, ಹಾಗಾಗಿ ಆದಷ್ಟು ಟ್ರೈ ಮಾಡಿ ನೀವು ನೀವು ಅಪ್ಲೈನ ಮಾಡ್ಕೊಳ್ಳಿ. ನೋಡಿ, ಈ ಥರ ರೌಂಡ್ ತಿರುಗಿಸ್ತಾ ಬಂದರೆ ತುಂಬ ಚೆನ್ನಾಗಿ ಕ್ರೀಮ್ ಕವರ್ ಆಗುತ್ತೆ. ಇದನ್ನು ನೀವು ಮಾಡಿದ ನಂತರ ಚೆರ್ರಿಗಳ ಮೂಲಕ ನೀವು ಡೆಕೋರೇಷನ್ನ ಮಾಡ್ಕೋಬೋದು. ಕ್ರೀಮ್ ಉಳ್ದಿರತ್ತಲ್ಲ, ಆ ಕ್ರೀಮ್ನ ಮೇಲ್ಗಡೆ ಹೂವು ಥರ ಕೂರಿಸಿ ಅದ್ರ ಮೇಲೆ ಚೆರ್ರಿನ ಇಟ್ಟರೆ ತುಂಬ ಡೆಕೋರೇಟಿವ್ ಆಗಿ ಕಾಣಿಸುತ್ತೆ. ನೀವು ಮೇಲ್ಗಡೆ ಡಿಸೈನ್ ಮಾಡೋದಕ್ಕೆ ಉಳಿದಿರೋ ಕ್ರೀಮ್ನ ಅಪ್ಲೈ ಮಾಡೋದಕ್ಕೆ ಹಾಲಿನ ಕವರ್ ಕೂಡ ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ಮನೇಲಿ ಯಾವ್ದಾದ್ರು ಪ್ಲಾಸ್ಟಿಕ್ ಕವರ್ ಇದ್ದರೆ ಅದನ್ನು ಕೋನ್ ಥರ ಮಾಡಿಕೊಂಡು ಅದರೊಳಗಡೆಗೆ ಕ್ರೀಮ್ನ ತುಂಬಿ ಕೂಡ ನೀವು ಡಿಸೈನ್ನ ಮಾಡ್ಕೋಬೋದಾಗುತ್ತೆ. ನೋಡಿ, ಈಗ ರೆಡಿ ಮಾಡಿದ್ದೀನಿ ನಾನು. ಕೇಕ್ ಕ್ರೀಮೆಲ್ಲ ಆಯಿತು. ನೆಕ್ಸ್ಟು ಇದ್ರ ಮೇಲೆ ಹಾಕೋದಕ್ಕೆ ನಾನು ಸ್ವಲ್ಪ ಸಿಗ ಶುಗರ್ ಸಿರಪ್ ಇರುತ್ತಲ್ಲ, ಅದ್ರ ಜೊತೆಗೆ ಕಾರ್ನ್ಫ್ಲೋರು ಕಾರ್ನ್ಫ್ಲೋರ್ನ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಅದರೊಳಗಡೆಗೆ ಸೇರಿಸ್ತಾ ಇದ್ದೀನಿ. ಆದಷ್ಟು ಕಡಿಮೆನೇ ಮಾಡ್ಕೊಳ್ಳೋದು, ಜಾಸ್ತಿ ಮಾಡಿದ್ರೆ ವೇಸ್ಟ್ ಆಗುತ್ತಲ್ವ. ಹಾಗಾಗಿ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಫುಡ್ ಕಲರ್ ಮತ್ತು ಪೈನಾಪಲ್ ಎಸೆನ್ಸ್ನ ಆ್ಯಡ್ ಮಾಡಬೇಕಾಗತ್ತೆ. ನೋಡಿ, ಫುಡ್ ಕಲರ್ ಒಂದೇ ಒಂದು ಚಿಟಿಕೆಯಷ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೆಕ್ಸ್ಟು ಪೈನಾಪಲ್ ಎಸೆನ್ಸ್ನ ಹಾಕ್ತಾಯಿದ್ದೀನಿ ಫ್ಲೇವರಿಗೋಸ್ಕರ. ಅದನ್ನು ಮಿಕ್ಸ್ ಮಾಡಿ ನಾವು ಒಂದೆರಡು ಒಂದು ಕುದಿ ಬರೋಷ್ಟೊತ್ತಿಗೆ ಸ್ವಲ್ಪ ಗಟ್ಟಿ ಕಾರ್ನ್ಫ್ಲೋರ್ ಹಾಕಿರ್ತೀವಲ್ವ, ಗಟ್ಟಿ ಆಗುತ್ತೆ. ನೋಡಿ, ಪೈನಾಪಲ್ ಎಸೆನ್ಸ್ನ ಆ್ಯಡ್ ಮಾಡಿದೆ, ಗಟ್ಟಿ ಆಗುತ್ತೆ. ತುಂಬ ಗಟ್ಟಿ ಆದರೆ ನೀವು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಇಟ್ಕೋಬೇಕಾಗತ್ತೆ. ನೋಡಿ, ಈ ಥರ ತಿರುಗ್ತಾ ಇರಬೇಕು. ಸ್ವಲ್ಪ ಗಟ್ಟಿ ಆಯಿತು, ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಮಾಡಿಟ್ಕೊಂಡ್ರೆ ನಿಮಗೆ ಚೆನ್ನಾಗಿ ಬರುತ್ತೆ. ಇದನ್ನು ಈಗ ಈ ಸಿರಪ್ನ ಕೇಕ್ ಮೇಲ್ಗಡೆ ಎಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಪೈನಾಪಲ್ ಕೇಕ್ ಆಗಿರೋದ್ರಿಂದ ನಾನು ಯೆಲ್ಲೋ ಕಲರ್ನ, ಲೆಮನ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಕಲರ್ ನಮ್ಗೆ ಹೇಗೆ ಬೇಕು ಆ ರೀತಿ ಡೆಕೋರೇಟ್ ಮಾಡ್ಕೋಬೋದು. ನಾನು ಈ ರೀತಿ ಡೆಕೋರೇಟ್ನ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನಾವು ಬೇಕ್ರಿಗೆಲ್ಲ ಕೊಡಬೇಕಾದ್ರೆ ಅದು ಒಂದು ತೊಟ್ಟು ತೊಟ್ಟು ಡ್ರಾಪ್ ಡ್ರಾಪು ಕೆಳಗಡೆ ಬೀಳ್ತಿರೋದಲ್ಲ, ಆ ಥರ ಕೂಡ ಡೆಕೋರೇಟ್ನ ಮಾಡ್ಕೋಬೋದು.
ಇವಾಗ ಒಂದು ನಾನು ಪ್ಲಾಸ್ಟಿಕ್ ಕವರ್ನ ತೊಗೊಂಡು ಅದರ ಒಳಗಡೆ ಕ್ರೀಮ್ನ ಹಾಕಿ ಅದರ ಒಳಗಡೆಯಿಂದ ನಾನು ಈ ಥರ ಹೂವನ್ನು ಕೂರಿಸ್ತಾ ಇದ್ದೀನಿ ಡೆಕೋರೇಷನ್ಗೋಸ್ಕರ. ಮನೇಲಿ ಚೆರೀಸ್ನ ತಂದಿಟ್ಕೊಂಡಿದ್ರೆ ಮನೇಲಿದ್ದರೆ ಅದನ್ನು ಅದನ್ನು ಮಧ್ಯದಲ್ಲಿಟ್ಟು ಡೆಕೋರೇಟ್ ಮಾಡ್ಬೋದು. ನಮ್ಮ ಮನೇಲಿ ಚೆರಿ ಇತ್ತು, ಹಾಗಾಗಿ ಅದರಿಂದ ಡೆಕೋರೇಟ್ನ ಮಾಡಿ ಕೇಕ್ ಈ ರೀತಿ ರೆಡಿ ಆಯಿತು. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಒಂದು ಸಬ್ಸ್ ಸಬ್ಸ್ಕ್ರಿಪ್ಷನ್ ಮುಂದಿನ ವಿಡಿಯೋಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.